ಎಲ್ರಿಗೂ ನಮಸ್ಕಾರ. ನಾವು ಸಾಧಾರಣ ಚುನಾವಣೆಗೆ ಯಾವುದಕ್ಕೂ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ನಮ್ಮ ಸೇವಾಶ್ರಮ ನಡೀತಾ ಇರೋದ್ರಿಂದ ಯಾರಿಗೂ ಇದುವರೆಗೆ ನಾವು ಚುನಾವಣೆಗೆ ಸಪೋರ್ಟ್ ಮಾಡುವಂಥದ್ದು ಬಹಳ ಕಡಿಮೆ. ಆದರೆ ಇಲ್ಲಿ ವಿಚಾರ ಏನಾಗ್ತಿದೆ ಅಂದರೆ, ನಮಗೆ ಬಸವನಗುಡಿ, ಜಯನಗರ, JP ನಗರ ಕ್ಷೇತ್ರದಲ್ಲಿ ನಮಗೆ ತುಂಬ ಆತ್ಮೀಯರಿದ್ದಾರೆ, ಸಾವಿರಾರು ಜನ ಆತ್ಮೀಯರಿದ್ದಾರೆ. ಮತ್ತೆ ಹಾಗೆ ಮಲ್ಲೇಶ್ವರದಲ್ಲೂ ಕೂಡ ನಮಗೆ ಸಾವಿರಾರು ಜನ ಆತ್ಮೀಯರಿದ್ದಾರೆ. ನಾವೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಒಳ್ಳೇದು ಕೆಟ್ಟದ್ದು ಅಂತಂದ್ರೆ ಎಲ್ಲ ಮನುಷ್ಯರಲ್ಲಿ ಇರುತ್ತೆ. ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇರ್ತಾರೆ, ಎಲ್ಲರೂ ಕೆಟ್ಟದಿರುತ್ತೆ, ಆದ್ರೆ ಎಲ್ಲಿ ಕಡಿಮೆ ಕೆಟ್ಟದಿರುತ್ತೆ ಅದನ್ನ ನಾವು ಆರಿಸ್ಕೋಬೇಕು. ಕೆಟ್ಟದಿರುತ್ತೆ, ಕೆಟ್ಟದಿಲ್ಲದೆ ಇರೋದಿಲ್ಲ. ಎಲ್ಲಿ ಕಡಿಮೆ ಕೆಟ್ಟದಿರುತ್ತೆ ಅಲ್ಲಿ ಆರಿಸ್ಕೋಬೇಕು. ಎಲ್ಲಿ ಒಳ್ಳೇದಿರುತ್ತೆ, ಎಲ್ಲಿ ಜಾಸ್ತಿ ಒಳ್ಳೇದಿರುತ್ತೆ ಅದನ್ನೇ ಆರಿಸ್ಕೋಬೇಕು ಅಂತ ಹೇಳಿ ನಮಗೆ ಹೆಚ್ಚು ಒಳ್ಳೇದಿದೆ ಅಂತಂತ ಸ್ವಲ್ಪ ಕಂಡು ಬಂದಿದ್ದು ನಮ್ಮ ರಘುನಾಥ್ ಅವರು, ದಿಲೀಪ್ ಅವರು, ನಾಗೇಶ್ ಅವರ ಒಂದು ತಂಡದಿಂದ ಇದು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ತಂಡಕ್ಕೆ ನಮ್ಮ ಆತ್ಮೀಯರೆಲ್ಲ ಒಂದು ಸಹಕಾರವನ್ನು ಕೊಟ್ಟು ಈ ತಂಡವನ್ನ ಜಯಶೀಲರನ್ನಾಗಿ ಮಾಡೋದಕ್ಕೆ, ಮತ್ತೆ ನಾವೆಲ್ಲ AKBMSನೊಳಗೆ ನಿರ್ಭಯವಾಗಿ, ಸ್ವತಂತ್ರವಾಗಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿಸ್ಕೊಂಡು ಬರೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ನಮ್ಮ ಆತ್ಮೀಯರಲ್ಲಿ ಕೇಳ್ಕೊಳ್ತಾ ಇದ್ವಿ. ದಯಮಾಡಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದ.